ಉತ್ತರ ಕೇಳಕ್ ಹೋದ್ರೆ ಇನ್ನೊಂದು ವರ್ಲ್ಡ್ ವಾರ್ ಆಗುತ್ತೆ ಇಲ್ಲಿ. ಇಟ್ನಾಳ್ ಸರ್, ಈ ಉಪಕಾರ ಸ್ಮರಣೆ ಅನ್ನೋ ಪದದ ಹಿಂದೆ ಏನಾದ್ರೂ ಲೋಕಸಭಾ ಚುನಾವಣೆಯಲ್ಲಾದ ಸೋಲು, ತಮ್ಮನಿಗಾದ ಸೋಲು, ಅದರ ಕಹಿ ಅನುಭವ ಕೂಡ ಮರುಕಳಿಸ್ಬಿಡ್ತಾ? ಗ್ರೇಟರ್ ಬೆಂಗಳೂರು ಅಂದ್ರು, brand bengaluru ಅಂದ್ರು, ಕನಕಪುರ ಬಗ್ಗೆ ಮಾತಾಡಿದ್ರು, ಮೇಕೆದಾಟು ಬಗ್ಗೆ ಮಾತನಾಡಿದ್ರು, ಇಷ್ಟೆಲ್ಲ ಮಾತನಾಡಿದ್ರು ಕೂಡ ಯಾಕೋ ಬೆಂಗಳೂರು ಭಾಗದ, ಬೆಂಗಳೂರು ಗ್ರಾಮಾಂತರವನ್ನು ಇನ್ಕ್ಲೂಡ್ ಮಾಡ್ಕೊಂಡು ಈ ಭಾಗದ ಮತದಾರರು ನನ್ನ ಇಷ್ಟೆಲ್ಲ ಉಪಕಾರ ಮಾಡೋ ಪ್ರಯತ್ನದ ಬಗ್ಗೆ ಸ್ಮರಣೆ ಮರ್ತು ಬಿಟ್ರು ಅನ್ನೋ ಹತಾಶೆ ಏನಾದ್ರೂ DK Shivakumar ಅವರಲ್ಲಿ ಇದೆಯಾ?
ಇಲ್ಲ, ಇತ್ತೀಚಿನ ನಡವಳಿಕೆ ನೋಡಿದ್ರೆ DK Shivakumar ಮಾತ್ರ ಅಲ್ಲ, ಅನೇಕ ಮಂತ್ರಿಗಳ ಹೇಳಿಕೆಗಳು ಬಂದ ನಡವಳಿಕೆ ನೋಡಿದ್ರೆ ಆ ಥರ ಸಂಶಯ ಬರೋದು ಸಹಜವಾದ್ದು.
ಹ್ಮ್
ಯಾಕಂದರೆ ಇಲ್ಲಿವರೆಗೂ ಗ್ಯಾರಂಟಿ ವಿಚಾರಗಳ ಬಗ್ಗೆ ಯಾರೂ ಅಷ್ಟು ಗಟ್ಟಿಯಾಗಿ ಟೀಕೆ ಮಾಡಿರಲಿಲ್ಲ. ಈಗ ಒಬ್ಬೊಬ್ಬರಾಗಿ ಕೇಳ್ತಿದ್ದಾರೆ, ಅದನ್ನು ಕಡಿಮೆ ಮಾಡಬೇಕು, ಅವರ ಅಭ್ಯರ್ಥಿಗಳು ಮಾತ್ರ ಕೊಡಬೇಕು, ಅದು BPL APL ಏನೇನೋ ಮಾತಾಡ್ತಾರೆ, ಕಡಿಮೆ ಮಾಡಲಿ, ಅದು ಆಡಳಿತಾತ್ಮಕ ಡಿಸಿಷನ್, that's different thing.
ಹ್ಮ್
ನಾನು ಹೇಳೋದು, ಈಗ ನಟರಾಜ್ ಗೌಡ್ರು ಹೇಳಿದ್ರಲ್ಲ, ಗ್ಯಾರಂಟಿ ಬಗ್ಗೆಗಳನ್ನ ಇಷ್ಟೆಲ್ಲ ಕೊಟ್ಟಿದ್ದೇವೆ, ಹಾಗೆ ಮಾಡಿದ್ದೀವಿ, ಹೀಗೆ ಮಾಡಿದ್ದೇವೆ, ಮಾಡಿದಿರೋ ಅಥವಾ ಅದು 100% ಇಂಪ್ಲಿಮೆಂಟ್ ಆಯಿತೋ ಇಲ್ಲೋ ಅದು ಬೇರೆ ವಿಚಾರ. ಆದರೆ ನೀವು ಅಡಿಷ್ನಲ್ ಬಜೆಟ್ರಿ ಬರ್ಡನ್ ಇಲ್ಲದೆ ಮಾಡ್ತೀನಿ ಅಂತ ಹೇಳಿದವರು ಈಗ ಯಾರು ಗ್ಯಾರಂಟಿ ಯೋಜನೆಗಳ ಒಳಗೆ ಆ ಪರಿಧಿಗಳು ಯಾರು ಬರೋದಿಲ್ವೋ ಅವ್ರಿಗೆ ಹೆಚ್ಚಿನ ಹೊರೆ ಹಾಕಿದಿರಲ್ಲ ನೀವು.
ಹ್ಮ್
ಇನ್ಫ್ಲೇಷನರಿ ಟ್ರೆಂಡ್ ಇದು ಆಲ್ವೇಸ್. ಜೊತೆಗೇನೆ ಈಗ ಒಬ್ಬ ಜವಾಬ್ದಾರಿಯುತ ರಾಜಕಾರಣಿ ಆಗಲಿ, ಒಬ್ಬ ಜವಾಬ್ದಾರಿಯುತ ಮಂತ್ರಿ, ಉಪಮುಖ್ಯಮಂತ್ರಿ ಆದಂಥ ಮನುಷ್ಯ, ನಾನು ಬೆಂಗಳೂರು ಇಷ್ಟೆಲ್ಲ ಬೆಂಗಳೂರಿಂದ ಅನಾಹುತಗಳ ಪಾಠ ಕಲ್ತಾದ ಮೇಲೂ ಕೂಡ ನಾನು ರಾಮನಗರವನ್ನು ಬೆಂಗಳೂರು ಸೇರಿಸ್ತೀನಿ ಅಂತ ಮಾತಾಡೋದಿಲ್ಲ.
ಹ್ಮ್
ಮತ್ತೆ ಕಂಜೆಷನ್ ಜಾಸ್ತಿ ಆಗುತ್ತೆ, ಮತ್ತೆ ದಟ್ಟಣೆ ಜಾಸ್ತಿ ಆಗುತ್ತೆ. ಇರೋ ಬೆಂಗಳೂರಿಗೆ ಕೊಡೋಕೆ ನೀರಿಲ್ಲ. ಈಗ ಜಾಸ್ತಿ ಮಾಡಿದಂತ ಇಟ್ಕೊಳ್ಳಿ ಬೆಲೆಯನ್ನು, ಬೆಲೆ ಜಾಸ್ತಿ ಮಾಡಿದ್ರೂ ಕೂಡ ಸುಮಾರು 500 ಮಿಲಿಯನ್ ಲೀಟ್ರಿಂದ 700 ಮಿಲಿಯನ್ ಲೀಟರ್ವರೆಗೂ ಪ್ರತಿದಿನ ಡೆಫಿಸಿಟ್ ಇದೆ, ಕೊರತೆ ಇದೆ.
ಹ್ಮ್ ಹ್ಮ್
ಎಲ್ಲಿಂದ ತೊಗೊಂಡ್ಬರ್ತೀರಿ? ದುಡ್ಡು ಕೊಡ್ತೇನೆ ನಾನು, ನೀರು ಕೊಡ್ತೀರಾ? ದುಡ್ಡು ತಗೊಳ್ಳಿ, ನೀರು ಕೊಡೋಕೆ ನೀರಿದೆ ನಿಮ್ಮ ಹತ್ರ?
ಹ್ಮ್ ಹ್ಮ್
ಇದು BWSSB official data ಇದು. On an average daily deficit is 500 million litres.
ಹ್ಮ್
ಎಲ್ಲಿಂದ ತಗೊಂಡ್ಬರ್ತೀರಿ?
ಹ್ಮ್
ಮತ್ತೆ ನೀವು ರಾಮನಗರ ಇಲ್ಲಿ ಸೇರಿಸಿದ ತಕ್ಷಣ ಕಡಿಮೆ ಆಗುತ್ತಾ ಈ ಹೊರೆ?
ಹ್ಮ್ ಹ್ಮ್ ಹ್ಮ್
ಅಷ್ಟೇ ಅಲ್ಲ, ಈಗೇನು ಈ ಒಬ್ಬ ಜವಾಬ್ದಾರಿತನ ನಾಯಕ ಹೇಳ್ಬೇಕಾದ ಮಾತೇನಾಗಿತ್ತು, ನಾನು ಬೆಂಗಳೂರಿನ ಸೌಕರ್ಯನ ಬೀದರಲ್ಲೇ ಕೊಡ್ತೇನೆ, ಉಪಮುಖ್ಯಮಂತ್ರಿ ನಾನು ಬೆಂಗಳೂರಿನ ಸೌಕರ್ಯವನ್ನು ಬಿಜಾಪುರದಲ್ಲೇ ಕೊಡ್ತೇನೆ. ಯಾಕಂದ್ರೆ ಆಗ ಹಾಗೆ ಮಾಡಿದರೆ ವಲಸಿಗರು ಕಡಿಮೆ ಆಗ್ತಾರೆ, ಬೆಂಗಳೂರಲ್ಲಿ ದಟ್ಟಣೆ ಕಡಿಮೆ ಆಗ್ತದೆ. ಬೆಂಗಳೂರಿನ ದಟ್ಟಣೆ ಕಡಿಮೆ ಆದರೆ ಇಲ್ಲಿನ ಮೂಲ ಸೌಕರ್ಯಗಳ ಮೇಲೆ ಹೊರೆ ಕಡಿಮೆ ಆಗ್ತದೆ.
ಹ್ಮ್
ಇಲ್ಲಿ ಮೂಲ ಸೌಕರ್ಯಗಳ ಮೇಲೆ ಹೊರೆ ಕಡಿಮೆ ಆದರೆ ಇಲ್ಲಿನ ಬೆಂಗಳೂರಿನ ಬದುಕು ಸರಳ ಆಗ್ತದೆ. ಅದು ಬೇಕಿಲ್ಲ. ರಾಮನಗರ ತಂದು ಬೆಂಗಳೂರು ಸೇರಿಸಿ, ಚನ್ನಪಟ್ಟಣ ತಂದು ಬೆಂಗಳೂರು ಸೇರಿಸಿ, ಏನಾಗುತ್ತೆ ಅವಾಗ?
ಹ್ಮ್
ರಿಯಲ್ ಎಸ್ಟೇಟ್ ದಾರ ಮಾತ್ರ ಲಾಭ ಮಾಡ್ಕೋತಾರೆ.
ಕರೆಕ್ಟ್.
ಈ ರಿಯಲ್ ಎಸ್ಟೇಟ್ ಮಾಡಕ್ ಬಂದಿರೋದು ಸರ್ಕಾರ ಮಾಡೋಕೆ ನಾವು
ಹ್ಮ್ ಹ್ಮ್ ಹ್ಮ್
ಸುಮಾರು 400 ಸ್ಕ್ವೇರ್ ಕಿಲೋಮೀಟರ್ ಇದ್ದಂಥ BMP Bengaluru ಮಹಾನಗರ ಪಾಲಿಕೆ ಗೌಡ್ರೆ 200 ಕಿಲೋಮೀಟರ್, ಸಾರಿ 800 ಆಯಿತು.
200 ಇತ್ತು, 200 ಸ್ಕ್ವೇರ್ ಕಿಲೋಮೀಟರ್ ಇದೆ, ಈಗ 800 ಆಗಿದೆ.
800 ಅಲ್ಲ, 1600 ಲೆಕ್ಕ ಹಾಕೊಂಬೇಕು.
ಅಲ್ಲ, ಅದು ನೀವು ಗ್ರೇಟರ್ ಅಂತೀರ, ನೀವು
ಅಲ್ಲ, ಅದು ಗ್ರೇಟರ್ ಬೆಂಗಳೂರು ಹೇಳಿದೆ, ಗ್ರೇಟರ್ ಬೆಂಗಳೂರು.
ಗ್ರೇಟರ್ ಬೆಂಗಳೂರು ಲೆಕ್ಕನೇ.
ದೇವನಹಳ್ಳಿ ಹೊರೆ BBMP 800 ಚಿಲ್ಲರೆ, 863.
ನಾನು BBMP ಹೇಳ್ತಾ ಇದ್ದೇನೆ, ನಾನು BBMP ಹೇಳ್ತಾ ಇದ್ದೇನೆ. BBMP 800 ಆಯ್ತಲ್ಲ, ಇದರಲ್ಲಿ 8 ನಗರಸಭೆಗಳನ್ನ ಸೇರಿಸಿದ್ರಿ, 111 112 ಹಳ್ಳಿಗಳನ್ನ ಸೇರಿಸಿದ್ರಿ,
BBMP 800,
ಹಾ,
ದೇವನಹಳ್ಳಿವರೆಗೂ ಆಚೆ 1 ಕಿಲೋಮೀಟರ್ ಈಚೆ 1 ಕಿಲೋಮೀಟರ್ BBMP ತಗೊಂಬಂದ್ರಿ. ಅದನ್ನ ಅಡ್ಮಿನಿಸ್ಟ್ರೇಟ್ ಮಾಡೋದಕ್ಕೆ ನಿಮ್ಮಲ್ಲಿ ಸಿಬ್ಬಂದಿ ಇಲ್ಲ ಸರಿಯಾಗಿ.
ಮ್ಯಾಪಲ್ಲಿ ತೋರ್ಸ್ಲಿಕ್ಕೆ ಇನ್ಕ್ಲೂಡ್ ಮಾಡ್ಕೊಂಡ್ರೆ ಸೌಲಭ್ಯಗಳು ಎಲ್ಲಿ ಕೊಟ್ರಿ?
ಈ ತರದ ಇದು ಯಾಕೆ ಬೇಕಿತ್ತು? ಇದು ಯಾಕೆ ಬೇಕಿತ್ತು ಅಂದ್ರೆ ನಿಮ್ಮ ಪ್ರಾಪರ್ಟಿಗೆ ಬೆಂಗಳೂರು ಪ್ರಾಪರ್ಟಿ ಅಂತ ಟ್ಯಾಗ್ ಬೇಕಾಗಿತ್ತು.
ಕರೆಕ್ಟ್. ಹಾ, ಸರಿ ಸರಿ.
ಅದಾಯ್ತಾ?
ಹ್ಮ್
ಸರಿ, ಅದು ಬೇರೆ ನಿರ್ಧಾರ ಅಂದ್ಕೊಳ್ಳಿ.
ಹ್ಮ್
ಆದ್ರೆ ವೇರ್ is the infrastructure?
ಹ್ಮ್ ಕೇಳೋಂಗಿಲ್ಲ ಯಾರು, ಮಾಧ್ಯಮದವರು ಪ್ರಶ್ನೆ ಮಾಡೋಂಗಿಲ್ಲ, ಜನರು ಪ್ರಶ್ನೆ ಮಾಡೋಂಗಿಲ್ಲ, ಹೇಳಿದ್ರಲ್ಲ ಕ್ಲಿಯರ್ ಕಟ್ ಆಗಿ.
ಬೆಂಗಳೂರಿನ ರಸ್ತೆಗಳು ಉದ್ದ ಆಯ್ತಾ? ಬೆಂಗಳೂರಲ್ಲಿ ಇದ್ದಂಥ ಕೆರೆಗಳು ಕಡಿಮೆ ಆಯಿತು.
ಹ್ಮ್
25 ವರ್ಷದಲ್ಲಿ 1999 to 2024 Indian Institute of Science ಒಂದು ರಿಪೋರ್ಟ್ ಇದೆ, 40% ಫಾರೆಸ್ಟ್ ಕವರ್, ಗ್ರೀನ್ ಕವರ್ ಕಡಿಮೆ ಆಗಿದೆ.
ಸರಿ ಸರಿ.
ಅದಕ್ಕೆ ಈ ಸರ್ತಿ ಬೇಸಿಗೆ ಅಷ್ಟು ತಾಪದಾಯಕ ಆಯಿತು.
ಹ್ಮ್
ಈ ಪ್ಲಾನ್ ಮಾಡುವಾಗ ಪ್ಲಾನರ್ಸ್ಗಳನ್ನ ದೂರ ಇಟ್ಟು ನೀವು ರಾಜಕೀಯ ಡಿಸಿಷನ್ ತಗೊಂಡ್ರೆ ಹೀಗಾಗುತ್ತೆ.
ಹ್ಮ್ ಹ್ಮ್ ವೀರಣ್ಣವ್ರೆ, ನಾವ್ ಈ ಇವತ್ತಿನ
ರಾಜಕೀಯ ಡೆಸಿಷನ್, ರಾಜಕೀಯ ಬೆನಿಫಿಟ್ಸ್
ಹೌದು.
ಅಷ್ಟೇ ಈ ಇವತ್ತಿನ mahabharata ಕ್ಕೆ ಈ ವಿಚಾರವನ್ನು ಚರ್ಚೆಗೆ ತಗೊಳ್ತಿದೀವಿ ಅಂದಾಗ ನಮ್ಮ ಪ್ರೋಗ್ರಾಮ್ ಡಿಪಾರ್ಟ್ಮೆಂಟ್ ಹೆಡ್ ಪ್ರವೀಣ್ ಅವರು ಹೇಳ್ತಿದ್ರು, ಅವರು ನಿಮ್ಮ ಈ ಹಳೆ ಮೈಸೂರು ಭಾಗದ ವೋಟರೇನೆ, ಒಕ್ಕಲಿಗ ಸಮುದಾಯದ ವೋಟಿಂಗ್ ಪ್ಯಾಟರ್ನ್ ಬಗ್ಗೆ ಬಹಳ ಅಬ್ಸರ್ವೇಷನ್ ಇದೆ ಅವ್ರದ್ದು.
ಬಿಜೆಪಿ ಆಗಲಿ.
ನೋಡಿ, DK Shivakumar ಅವರ ಈ ಉಪಕಾರ ಸ್ಮರಣೆ ಹಿಂದೆ ಒಕ್ಕಲಿಗರ ವೋಟಿಂಗ್ ಪ್ಯಾಟರ್ನ್ ಲೋಕಸಭೆಯಲ್ಲಿ ಚೇಂಜ್ ಆಗಿದ್ದು, ಶಿಫ್ಟ್ ಆಗಿದ್ದು ಕೂಡ ಕಾರಣ ಇರ್ಬೋದು. ಮೈಸೂರಿನಲ್ಲಿ ಏನಾಯ್ತು, ಮಂಡ್ಯದಲ್ಲಿ ಏನಾಯ್ತು, ಬೆಂಗಳೂರು ಗ್ರಾಮಾಂತರ ಏನಾಯ್ತು ಅಂದ್ರೆ ವಿಧಾನಸಭೆಯಲ್ಲಿ ವೋಟ್ ಹಾಕಿದ ಒಕ್ಕಲಿಗರು ಲೋಕಸಭೆಯಲ್ಲಿ ಮನಸ್ಸನ್ನ ಪರಿವರ್ತನೆ ಮಾಡ್ಕೊಂಡ್ಬಿಟ್ರು ಅನ್ನೋ ಹತಾಶೆಯಲ್ಲೂ ಹಿಂಗೆ ಹೇಳಿರ್ಬೋದಾ ಅನ್ನೋ ಅನುಮಾನ ಪ್ರವೀಣ್ ಸರ್ದು. ನಿಮ್ಗೆ ಅನ್ಸುತ್ತೆ?
ಖಂಡಿತ ಮೇಡಮ್. ನೋಡಿ, ಹಳೆ ಮೈಸೂರು ಭಾಗದಲ್ಲಿ 14 ಲೋಕಸಭಾ ಕ್ಷೇತ್ರದಲ್ಲಿ 12 ಲೋಕಸಭಾ ಕ್ಷೇತ್ರಗಳು ನಾವು NDA ಮೈತ್ರಿಕೂಟದಿಂದ JDS BJP ಗೆದ್ವಿ.
ಹ್ಮ್
ಅಂದರೆ ಅವರು ಕೇವಲ 2ಕ್ಕೆ ಸೀಮಿತ ಆದರು. ಎಲ್ಲೋ ಒಂದು ಕಡೆ ಕಳೆದ ಚುನಾವಣೆಗೂ ಮೊದಲು ಒಕ್ಕಲಿಗರ ಒಂದು ಸಮಾವೇಶದಲ್ಲಿ ಪೆನ್ನು ಪೇಪರ್ ಕೊಡಿ, ನಾನು ಏನಾಗುತ್ತೋ ಉತ್ತಮವಾದದ್ದನ್ನು ನಾಡಿಗಿರ್ಬೋದು ಒಕ್ಕಲಿಗರಿಗಿರ್ಬೋದು ಮಾಡ್ತೀನಿ ಅಂತ ಹೇಳಿದ್ರು. ಏನು ಮಾಡಿದ್ರು? ಏನು ಮಾಡ್ಲಿಕ್ಕಾಗಲಿಲ್ಲ ಅವ್ರ ಕೈಯಲ್ಲಿ, ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳಕ್ಕಾಗಲಿಲ್ಲ ಪೆನ್ನು ಪೇಪರ್ನ. ಆದ್ದರಿಂದ ಒಂದು ತಕ್ಕ ಇದನ್ನ ಒಕ್ಕಲಿಗ ಹಳೆ ಮೈಸೂರು ಭಾಗದ ಒಂದು ಒಕ್ಕಲಿಗ ಸಮುದಾಯ ಕಲಿಸಿದೆ ಇವ್ರಿಗೆ.
ಹ್ಮ್
ನೋಡಿ, ಈ ಸರ್ಕಾರ ರೈತ ವಿರೋಧಿ ಸರ್ಕಾರನೂ ಆಗಿದೆ. ಹಿಂದೆ ಸನ್ಮಾನ್ಯ ದೇವೇಗೌಡರು ಇಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಪ್ರಧಾನಮಂತ್ರಿ ಆದ ನಂತರ ಹನಿ ನೀರಾವರಿಗೆ ಸಬ್ಸಿಡಿ 75% ಕೊಟ್ಟಿದ್ರು. ರಾಜ್ಯದ ಸಬ್ಸಿಡಿ ಜೊತೆಗೆ ಕೇಂದ್ರದ ಸಬ್ಸಿಡಿಯನ್ನು ಕೊಟ್ಟಿದ್ರು. ಇವತ್ತು ಈ congress ಪಕ್ಷ ಅಧಿಕಾರಕ್ಕೆ ಬಂದಾದ್ಮೇಲೆ ಇಲ್ಲಿ ಸಬ್ಸಿಡಿನ ಕಡಿತಗೊಳಿಸಿದೆ, 45%ಗೆ ತಂದಿದೆ, 75 ಇತ್ತು ಮೊದಲು. ಅಂದರೆ ಆಮೇಲೆ ಇದು
ಯೂನಿಯನ್ ಗೌರ್ಮೆಂಟ್ 75% ಇತ್ತು.
ಇರಿಗೇಷನ್ ಪಂಪ್ ಸೆಟ್, ನೀರಾವರಿ ಪಂಪ್ ಸೆಟ್ ಇರ್ತಕ್ಕಂಥ ಎಲೆಕ್ಟ್ರಿಸಿಟಿ ಕನೆಕ್ಷನ್ ಕೂಡ ಮೊದಲು 25,000 ರೂಪಾಯಿ ಆಗ್ತಿತ್ತು, ಇವತ್ತು 3 ಲಕ್ಷ ಕಮ್ಮಿ ಒಂದು ಎಲೆಕ್ಟ್ರಿಸಿಟಿ ಕನೆಕ್ಷನ್ ಕೃಷಿ ಪಂಪ್ ಸೆಟ್ಗೆ ತಗೊಳೋದಕ್ಕೆ
ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ನಿಲ್ಸಿದ್ದೀರಾ, ಕೇಂದ್ರ ಸರ್ಕಾರ ಮಾತ್ರ ಕೊಡ್ತಾರೆ.
ಕೊಡ್ತೀವಿ ಅಂದ್ರು ದುಡ್ಡು ಕೊಡ್ತೀವಿ ಅಂದ್ರು ಆಗ್ತಿಲ್ಲ ಅಂತ ಕೆಲವು ರೈತರು ಹೇಳ್ತಾರೆ.
ಆಗ್ತಾ ಇಲ್ಲ. ಈ ಪರಿಸ್ಥಿತಿ ರೈತ ವಿರೋಧಿ ನಡೆನ ಈ ಸರ್ಕಾರ ಅನುಸರಿಸ್ತಾ ಇದೆ.
ಹಾ ಹ್ಮ್
ಒಂದು ಜನಪೀಡಕ ಜನ ವಿರೋಧಿ ಸರ್ಕಾರ ಆಗಿದೆ. ಇದನ್ನೆಲ್ಲಾನು ಜನತೆ ಕೂಡ ಮುಂದಿನ ದಿನಗಳಲ್ಲಿ ಇದು ಮಾಡಬೇಕಾಗುತ್ತೆ. ಈಗ ನೀರಿನ ಬೆಲೆ ಏನು ಹೇಳ್ತಾ ಇದ್ದಾರೆ, ಈಗ ಮೇಕೆದಾಟು ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಸನ್ಮಾನ್ಯ ಕುಮಾರಸ್ವಾಮಿಯವರು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾಗ 2018ರಲ್ಲಿ DPR ಅವರೇ ಮಾಡಿದ್ದು ಮೇಕೆದಾಟುದು. ಆದರೆ ಇವತ್ತು
ಪರಿಷ್ಕೃತ DPR ಅದು.
DPR ಮಾಡಿದ್ದು ಅವರು ಪರಿಷ್ಕೃತ ಆಮೇಲೆ ನಿಮ್ಮಲ್ಲಾಗಿದೆ.
ಫಸ್ಟ್ 2014ರಲ್ಲಿ ಫಸ್ಟ್ ಟೈಮ್ ಆಗಿದ್ದು 500 ಕೋಟಿಗೆ, 5,000 ಕೋಟಿಗೆ, ನಂತರ ಆಗಿದ್ದು 9,000 ಕೋಟಿಗೆ.
ಇವತ್ತು congress ಸರ್ಕಾರ ಇಲ್ಲಿ ಅಧಿಕಾರದಲ್ಲಿದೆ, ಅವರ ಮಿತ್ರ ಪಕ್ಷ ತಮಿಳುನಾಡಲ್ಲಿದೆ.
ಹ್ಮ್
ಇವರು ಆ ಮಿತ್ರ ಪಕ್ಷ, ಇವರು ಇಬ್ಬರು ಒಳಗೊಂಡು
ಅಲ್ಲ ಯೂನಿಯನ್ ಅಲ್ಲ, ನಿಮ್ ಕೈಲಾಗಲ್ವಾ?
right right
ಒಳಗೊಂಡು
union government ಕೈಲಾಗಲ್ವಾ?
right right right.
ಮಂತ್ರಿ ಹೇಳ್ತಾ ಇದ್ರು
ಒಳಗೊಂಡು ನಮ್ಗೆ
Ashok ಗೌಡ್ರೆ, ಅಶೋಕ್
ಅರ್ಧ
ಕ್ಲಿಯರೆನ್ಸ್
ಗೌಡ್ರೆ,
ಗಂಟೆನಲ್ಲಿ
ಕೊಡ್ಲಿ, ನಾವು
ಅಶೋಕ್ ಗೌಡ್ರೆ,
ನಾನು ಅಲ್ಲಿ
ಕೇಂದ್ರದಿಂದ ಒಂದು ತಿಂಗಳೊಳಗಡೆ ಮೇಕೆದಾಟಿಗೆ
BBMP ಚುನಾವಣೆ
ಮೋದಿಗೆ ಹೇಳಿ ಅರ್ಧ ಗಂಟೆನಲ್ಲಿ
ಪರ್ಮಿಷನ್ ಕೊಡಿಸ್ತೀವಿ.
ಆಯ್ತು
ಮೇಕೆದಾಟಿಗೆ ಅನುಮತಿ ಕೊಡ್ತೀವಿ
ಇವರು
ಆಯ್ತು ಆಯ್ತು.
ಅಂದ್ರು.
ವಿಭಾಗೀಯ ನೀತಿ ಅನುಸರಿಸ್ತಾ
ಅರ್ಧ ಗಂಟೆನಲ್ಲಿ
BBMP ಚುನಾವಣೆ ಬಗ್ಗೆ ನನಗೆ ರಿಯಾಕ್ಷನ್ ಬೇಕಪ್ಪ.
ಇದ್ದಾರೆ.
BBMP ಚುನಾವಣೆ ಇನ್ ಕೇಸ್ ಮಾಡಿದ್ರು ಅನ್ಕೊಳ್ಳಿ, DK Shivakumar ಅವರ ಇದೇ ಆಟಿಟ್ಯೂಡ್ ಮುಂದುವರೆದ್ರೆ ಬಿಜೆಪಿ ಅವ್ರಿಗೆ ಸುಗ್ಗಿ.
ನೋಡಿ, ಒಂದು BBMP ಚುನಾವಣೆಯಲ್ಲಿ 100% ಹೇಳ್ತಾ ಇದ್ದೀನಿ, congress ನೆಲ ಕಚ್ಚುತ್ತೆ.
ಅಶೋಕ್ ಗೌಡ್ರೆ.
ಯಾಕೆ ಅಂತಂದರೆ ಥ್ರೆಟನ್ ಮಾಡ್ತಕ್ಕಂಥ ಕೆಲಸನ ಬೆಂಗಳೂರು ಸೌತಲ್ಲಿ ಎಲೆಕ್ಷನ್ಸ್ಗಿಂತ ಮುಂಚೆ ಮಾಡಿದ್ದಾರೆ, ಅದು ಜನ ಮರ್ತಿಲ್ಲ, ನೆನಪಲ್ಲಿ ಇಟ್ಕೊಂಡಿದ್ದಾರೆ. ಇವತ್ತು ಏನು ಹೇಳಿದ್ದಾರೆ, ನಿಮ್ಮ ಋಣ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಎಲ್ಲ ಇದೆಯಲ್ಲ, ಇದನ್ನ ಎಲ್ಲ ಜನ ನೆನಪಲ್ಲಿ ಇಟ್ಕೊಂಡಿರ್ತಾರೆ.
ಹ್ಮ್
ಆಮೇಲೆ ಎಲ್ಲದಕ್ಕಿಂತ ಜಾಸ್ತಿ ವಲಸಿಗರು ಅಂದರೆ ಹೊರಗಡೆಯಿಂದ ಬಂದಿರೋರು ಅಂತ ಹೇಳಿದ್ರಲ್ಲ, ಒಂದೇ ಒಂದು ಪ್ರಶ್ನೆ ನಾನು ಹೇಳ್ಬಿಡ್ತೀನಿ. ಮಂಡ್ಯದಲ್ಲಿ 7 ಕ್ಷೇತ್ರ ಇದೆ, ಮಂಡ್ಯ ಜಿಲ್ಲೆಯ 7 ಕ್ಷೇತ್ರದಲ್ಲಿ ಎಕ್ಸೆಪ್ಟ್ ಒಂದು ಕ್ಷೇತ್ರ KR ಪೇಟೆ ಬಿಟ್ಟು ಮಿಕ್ಕಿದ ಎಲ್ಲ ಕ್ಷೇತ್ರದಲ್ಲೂ congress ಗೆಲ್ತು, 5 ಸೀಟ್ ಗೆಲ್ತು, 5 ಪ್ಲಸ್ ಇಂಡಿಪೆಂಡೆಂಟ್ 6 ಸೀಟ್ ಗೆಲ್ತು.
ಹ್ಮ್
ನೀವೇ ಮಾಡಿರೋದೇನು ಅಂದರೆ, ಇವತ್ತು ನೀರು ಮಳೆ ಬಂದಿದೆ ಈ ವರ್ಷ, KRS ತುಂಬಿದೆ, ತಮಿಳುನಾಡು ನೀರು ಎರೀತಿದೆ. ಆದರೆ ಮಂಡ್ಯದ ರೈತರಿಗೆ 2 ಬೆಳೆ ಬೆಳೀಲಿಕ್ಕೆ ಕೆನಾಲಲ್ಲಿ ನೀರು ಬಿಟ್ಟಿದ್ದೀರಾ?
ಹ್ಮ್ ಹ್ಮ್
ಹೆಚ್ಚು ಕಮ್ಮಿ ಇರ್ತಕ್ಕಂಥವ್ರೆಲ್ಲ ಒಕ್ಕಲಿಗರೆ. ಪೆನ್ನು ಮತ್ತು ಪೇಪರ್ ಕೇಳಿದ್ರೆ ಅವತ್ತು ಕೊಟ್ಟರು ಜನ, ಇದು ವಿಧಾನಸಭೆ ಅಸೆಂಬ್ಲಿ ಕೊಟ್ಟರು.
ಹ್ಮ್
ಮಳೆನೇ ಬಂದಿದೆ, ಮಳೆನೇ ಬಂದಿದೆ, ಮಳೆನೇ ಬಂದಿದೆ.
ಹೋದ ವರ್ಷ ಬಿಡಿ, ಹೋದ ವರ್ಷ ಬಿಡಿ, ಹೋದ ವರ್ಷ ಬಿಡಿ, ನಾನು ಅದ್ರ ಬಗ್ಗೆ ಮಾತಾಡ್ತಿಲ್ಲ.
ಜನ ಯಾರು, ರೈತ ಯಾರು ಕೇಳ್ತಾ ಇಲ್ಲ.
ಹೋದ ವರ್ಷ ರಕ್ತಪಾತನೇ ಆಗ್ಬೇಕಾಗಿತ್ತು ಬಿಡಿ, ಅದ್ರ ಸಪ್ರೇಟ್ ವಿಚಾರ. ತಮಿಳ್ನಾಡು ನೀರು ಬಿಟ್ರಿ, ಆದರೆ ಜನ ಏನು ಅಂದರೆ ತಾಳ್ಮೆಯಿಂದ ಇದ್ರು.
ಹ್ಮ್
ಆದರೆ ಈ ವರ್ಷ ಮಳೆ ಬಂದಿದೆಯಲ್ಲ, KRS ತುಂಬಿದೆ, ಆದರೆ ಕೆನಾಲಲ್ಲಿ ನೀರಿಲ್ಲ. ಯಾಕೆ ನೀರಿಲ್ಲ ಗೊತ್ತಾ? ಕಾಂಟ್ರಾಕ್ಟರ್ ಯಾರು ಅಂದರೆ ಸ್ಟಾರ್ ಚಂದ್ರು ಅವರು ಕೆನಾಲನ್ನು ಮಾಡಬೇಕು ಅಂತೇಳಿ ಇವರು ನೀರು ಬಿಟ್ಬಿಟ್ರೆ ಕೆಲಸ ನಿಂತೋಗ್ಬಿಡುತ್ತೆ ಅಂತ ಹೇಳಿ
ಹ್ಮ್
ಅದಕ್ಕೆ ಸಂಬಂಧ ಇಲ್ಲ, ಅದಕ್ಕೆ ಸಂಬಂಧ ಇಲ್ಲ, ಇಲ್ಲ ಇಲ್ಲ.
ಇವತ್ತು ನೀರು ಬಿಡದೆ
ಇದು
ನನ್ನ ಮಂಡ್ಯ ರೈತರು, ನನ್ನ
ದುರಸ್ತಿ
ಅತ್ಯಂತ ದೊಡ್ಡ ಸುಳ್ಳು ಅಂದ್ರೆ
ಬಂಧುಗಳು, ಅಲ್ಲ
ಕಾರ್ಯ ಆಗಿದ್ದು ಮೂಳೆತ್ತಿಲ್ಲ
ಅತ್ಯಂತ ದೊಡ್ಡ ಸುಳ್ಳು,
ಒಂದ್ ನಿಮಿಷ, ನನ್ನ ಮಂಡ್ಯ
ಕೆನಲಲ್ಲಿ, ಆ ಪರಿಸ್ಥಿತಿ ಇದೆ.
ಅತ್ಯಂತ ದೊಡ್ಡ ಸುಳ್ಳು ಅಂದ್ರೆ ಇದೇನೆ.
ರೈತರು, ನನ್ನ ರೈತರು, ನನ್ನ
ಅಲ್ಲ ರೀ, ಅದಕ್ಕೂ ಇದಕ್ಕೆ ಸಂಬಂಧ ಇದೆಯಾ?
ಕೆಲವೊಂದೆಲ್ಲ
ಬಂಧುಗಳು
ಏನಾದ್ರು ಸಂಬಂಧ ಇದೆಯಾ?
ಆಯ್ತು ಆಯ್ತು, ಕೆಲವೊಂದೆಲ್ಲ
ಒಂದು ಬೆಳೆ ಬೆಳ್ಕೊಂಡ್ರೆ ಸಾಕಪ್ಪ, ನಾವು ಬದುಕಲಿಕ್ಕೆ ಅಂತ ಅಂದ್ಬಿಟ್ಟು ಕೇಳ್ತಾ ಇದಾರೆ.
ಅಲ್ಲ, ಸಂಬಂಧ ಇರೋದು ಮಾತಾಡಿ. ಅಲ್ಲ, ಒಂದು ಅಸಂಬದ್ಧವಾದ ಅಸತ್ಯವಾದ
ಇವತ್ತಿನ Mahabharata ಕಾರ್ಯಕ್ರಮದಲ್ಲಿ
ಯಾಕ್ರಿ ಬೇಕು ನಿಮ್ಗೆ 2000?
ಮಾತಾಡ್ತಾ ಇದ್ದೀರಾ ನೀವು.
ಯಾಕೆ ಬೇಕು ನಿಮ್ಗೆ 2000?
ಒಂದಷ್ಟು
ಅಸಂಬದ್ಧವಾದ ಅಸತ್ಯವಾದ ಮಾತಾಡ್ತಾ
ನಾನು ಬದುಕ್ಲಿಕ್ಕೆ ನನ್ಗೆ ಬದುಕ್ ಕಟ್ಕೊಳ್ಳೋಕೆ
ಓಕೆ
ಇದ್ದೀರಾ.
ಬದುಕೊಡ್ರಿ,
ಓಕೆ ಓಕೆ
ಅಲ್ಲ, ನಿಮ್ಗೆ
ಬದುಕ್ ಕಟ್ಕೊಳಕ್ ಬದುಕೊಡ್ರಿ, ನೀವು
ಓಕೆ.
ತಾಕತ್ತಿದ್ರೆ ಮೇಕೆದಾಟು ಪರ್ಮಿಷನ್ ಕೊಡ್ಸಿ.
ಬದುಕ್ ಕಟ್ಕೊಳಕ್ ಬದುಕೊಡ್ರಿ. ಅಧಿಕಾರ ಕೊಟ್ರಲ್ಲ, ಏನ್ ಮಾಡಿದ್ರಿ ನೀವು ಅಧಿಕಾರದಲ್ಲಿ?
ಅಧಿಕಾರಕ್ಕೆ ಬಂದ ಅರ್ಧ ಗಂಟೆನಲ್ಲಿ ಮೋದಿಗೆ ಹೇಳಿ
ಅಶೋಕ್ ಗೌಡ್ರೆ ಓಕೆ, ಅಶೋಕ್
ಅಧಿಕಾರದಲ್ಲಿ ಏನ್ ಮಾಡಿದ್ರಿ ನೀವು?
ಪರ್ಮಿಷನ್ ಕೊಡ್ಸಿ ಕುಮಾರಸ್ವಾಮಿ ಎಲ್ಲಿದ್ದಾರೆ
ಗೌಡ್ರೆ ಡನ್ ಡನ್,
ಅಧಿಕಾರದಲ್ಲಿ ಏನ್
ಕೇಳಿ.
ಕೇಳಿಸ್ತು.
ಮಾಡಿದ್ರಿ?
ಅದು ಧೈರ್ಯ,
ಅಧಿಕಾರದಲ್ಲಿ ಏನ್ ಮಾಡಿದ್ರಿ?
ನಟರಾಜ್ ಗೌಡ್ರೆ, ನಟರಾಜ್ ಗೌಡ್ರೆ, ನಟರಾಜ್ ಗೌಡ್ರೆ
ಅದು ಕೆಲಸ ಮಾಡ್ಬೇಕಾಗಿರೋದು.
ಅಧಿಕಾರದಲ್ಲಿ ಏನ್ ಮಾಡಿದ್ರಿ ನೀವು?
ಆಯ್ತು. ಅಶೋಕ್ ಸರ್ ಹೇಳಿದ್ರಿ,
ಸುಳ್ಳು ಪಳ್ಳು ಸುಳ್ಳು ಕೂತಿದ್ರೆ ಸುಳ್ಳು
ಅಧಿಕಾರದಲ್ಲಿ ಏನ್ ಮಾಡಿದ್ರಿ ನೀವು?
ಅಶೋಕ್ ಸರ್
ನೀರ್
ಪಳ್ಳು ಕೂತ್ಕೊಂಡ್ರೆ ಪ್ರಯೋಜನ ಇಲ್ಲ.
ಹೇಳಿದ್ರಿ, ಅಶೋಕ್ ಸರ್
ಬಿಡ್ಲಿಲ್ಲ, ನೀರ್ ಬಿಡ್ಲಿಲ್ಲ. ನಿಮ್ಮ
ಅರೇ,
ಆಯ್ತು,
ಕ್ಯಾಂಡಿಡೇಟ್ಗೆ ದುಡ್ಡು
ಸುಳ್ಳು ಪಳ್ಳು
ಓಕೆ,
ಮಾಡ್ಕೊಳಕ,
ಪ್ರಯೋಜನ ಇಲ್ಲ.
ಕೇಳಿಸ್ಕೊಂಡ್ವಿ.
ನಿಮ್ ಕ್ಯಾಂಡಿಡೇಟ್ ದುಡ್ಡು
ಅಲ್ಲಿನ ರೈತರಿಗೆ
ನಟರಾಜ್ ಗೌಡ್ರೆ
ಮಾಡ್ಕೊಳಕ,
ಯಾವುದೇ ಸಮಸ್ಯೆ,
ಕಡೆದಾಗಿ
ಚೆಲುವರಾಯ
ಒಂದು ಸಮಸ್ಯೆ ಇಲ್ಲ.
ನಟರಾಜ್ ಆಯ್ತ್ರಿ
ಸ್ವಾಮಿ ಉದ್ಧಾರ ಆಗಕ್ಕ,
ಸುಳ್ಳು ಹೇಳ್ತಾ ಇದ್ದೀರಾ ನೀವು.
ಆಯ್ತ್ರಿ ಆಯ್ತು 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 ಆಯ್ತು
ಚೆಲುವರಾಯ ಸ್ವಾಮಿ ಉದ್ಧಾರ
ಇಲ್ಲ, ನೀವು ಸುಳ್ಳು,
ಆಯ್ತು,
ನರೇಂದ್ರ ಸ್ವಾಮಿ ಉದ್ಧಾರ ಆಗತ್ತಾ?
ನಿಮ್ಗೆ ವೈಯಕ್ತಿಕ ಇದೆ
done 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 done. Nataraj ಗೌಡ್ರೆ, DK Shivakumar ಅವರ ಈ ಆಟಿಟ್ಯೂಡ್ ನಿಜಕ್ಕೂ ಕೂಡ ಇದೇ ಆಟಿಟ್ಯೂಡ್ ಅಲ್ಲಿ ಇದೇ ರೀತಿಯ ಹೇಳಿಕೆಯಲ್ಲಿ ಹೋದ್ರೆ BBMP ಚುನಾವಣೆಯಲ್ಲಿ ಅಶೋಕ್ ಗೌಡ್ರು ಹೇಳ್ತಿದ್ದಾರೆ, ನಾನು ಮತ್ತೆ ವಾಪಸ್ ರಿಪೀಟ್ ಮಾಡಲ್ಲ, ನೀವೇ ಹೇಳಿ.
ಹೊಗೆ
ನೋಡ್ರಿ ಜನ.
ನಿಮಗೂ ಕಷ್ಟ ಸಮರ್ಥಿಸ್ಕೊಳ್ಳೋಕೆ, ನೀವು ಕ್ಯಾಮ್ರಾ ಮುಂದೆ ಸಮರ್ಥನೆ ಮಾಡ್ಬೋದು.
ಇಲ್ಲ ಇಲ್ಲ, ನೋಡಿ, ಬೆಂಗಳೂರಿನ ಜನ ನಾವು ಯೋಜನೆಗಳೇನ್ ತಂದಿದ್ದೀವಿ, brand bengaluru ಆಗ್ಬೋದು, ಸುರಂಗ ಮಾರ್ಗ ಆಗ್ಬೋದು, ವೈಟ್ ಟ್ಯಾಪಿಂಗ್ ಆಗ್ಬೋದು, ಇಲ್ಲ ಕುಡಿಯೋ ನೀರಿನ ಯೋಜನೆಗಳಾಗ್ಬೋದು, ಸಬರ್ಬನ್ ರೈಲ್ ಆಗ್ಬೋದು, ಈ
ಎಲ್ಲ ಹೇಳಿಕೆ ಅಷ್ಟೇ ಅದು.
ಕೃಷ್ಣ ಬೈರೇಗೌಡರು ಯಾವ್ದೋ ರೋಡಿಂದ
ಮೆಟ್ರೋ ಬಗ್ಗೆ ಮಾತಾಡೋದಾಗ್ಬೋದು, ಎಲ್ಲಾ
ಸಬರ್ಬನ್ ರೈಲ್ ನಮ್ದು,
ಟ್ವೀಟ್ ಮಾಡಿದ್ರು,
ಯೋಜನೆಗಳ ಅಲ್ಲ
ಮೆಟ್ರೋ ರೈಲ್ ನಮ್ದು,
ಕೃಷ್ಣ
ನಾವು ಮಾಡಿದ್ದು
ಯಾವುದು ಎಕ್ಸಿಕ್ಯೂಷನ್
ಬೈರೇಗೌಡರು ರಸ್ತೆ ಬಗ್ಗೆ ಟ್ವೀಟ್ ಮಾಡಿದ್ರು.
ನಮ್ಮ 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 ಯೋಜನೆಗಳ್ರಿ ಅವೆಲ್ಲ ನಮ್ಮ
ಸಬರ್ಬನ್ ರೈಲ್ ನಮ್ದು, ಮೆಟ್ರೋ ರೈಲ್ ನಮ್ದು.
ಹ್ಮ್ ಹ್ಮ್ ಹ್ಮ್
ಯೋಜನೆಗಳು. UPA ಇದ್ದಾಗ ಬಂದಂತ ಯೋಜನೆಗಳು ಮುಂದುವರಿತಾವೆ. ಸಿ ಅವೆಲ್ಲ ಯೋಜನೆಗಳು. ಆಮೇಲೆ ಮೇಕೆದಾಟು ಯೋಜನೆ, ಎಸ್ಪೆಷಲಿ ಮೇಕೆದಾಟು ಯೋಜನೆ ನಾವು ಬೆಂಗಳೂರು ತಂದೇ ತರ್ತೀವಿ.
ಹಾ
ಬಿಜೆಪಿ ಸರ್ಕಾರ, ಬಿಜೆಪಿ ಜೆಡಿಎಸ್ ಏನೇ ಷಡ್ಯಂತ್ರ ಮಾಡ್ಲಿ, ಅನುಮತಿ ಕೊಡದ್ರೆ ತರೀಲಿ, ಆದ್ರೆ ನಾವು ಮಾಡೇ ಮಾಡ್ತೀವಿ.
ಹ್ಮ್
ಅನದರ್ 3.5 ಇಯರ್ಸ್ ಅಲ್ಲಿ ನಾವು ಮಾಡೇ ಮಾಡ್ತೀವಿ.
ಅನದರ್
ತಮ್ಮ ಮೈತ್ರಿ ಪಕ್ಷ
3 ವರ್ಷ ಇದೆ, 3 ವರ್ಷ ಇದೆ,
3.5 year.
DMK ಅವ್ರದ್ದು ಅನುಮತಿ ಕೊಡಿಸಿ ಫಸ್ಟ್.
3 ವರ್ಷ ಇದೆ, ಮಾಡೇ ಮಾಡ್ತೀವಿ.
ಅಂದ್ರೆ ನೆಕ್ಸ್ಟ್ ಚುನಾವಣೆಗೆ congress ನ ಪ್ರಣಾಳಿಕೆಯ done done.
ಬೆಂಗಳೂರಿನ ಜನ ನಮ್ಮ ಅಭಿವೃದ್ಧಿ ನೋಡಿ ಮತ ಹಾಕ್ತಾರೆ, congress ಗೆ ಮತ ಹಾಕ್ತಾರೆ.
Thank you thank you thank you thank you thank you.
BJP JDS ನೆಲ ಕಚ್ಚಿದೆ already.
Anyway, ಸಮಯ ಇದ್ದದಷ್ಟೇ, ಬಟ್ ಮುಂದಿನ ಚುನಾವಣೆಗೆ congress ನ ಪ್ರಣಾಳಿಕೆಯ ಒಂದಂಶ ಅಂತೂ ಇವತ್ತು ನಟರಾಜ್ ಗೌಡರು ಇಲ್ಲೇ ಡಿಕ್ಲೇರ್ ಮಾಡಿದ್ರು. 3.5 ವರ್ಷದ ನಂತರದಲ್ಲಿ congress ಪ್ರಕಟ ಮಾಡುವ ಪ್ರಣಾಳಿಕೆಯಲ್ಲಿ ಮೇಕೆದಾಟು ಇರುತ್ತೆ. ಎನಿವೆ, ಇಷ್ಟೇ ನಾನು ಹೇಳಿದ್ದು, ಅವಾಗ್ಲೂ ಬಳಸಿದ ಪದ ಇವಾಗ್ಲೂ ಮತ್ತೆ ಬಳಸ್ತಾ ಇದ್ದೀನಿ. ಕನ್ವಿನ್ಸ್ ಮಾಡಿ, ನಿಜಕ್ಕೂ ಕೂಡ ದರ ಏರಿಕೆ ಮಾಡುವ ಅನಿವಾರ್ಯತೆ ಇದ್ರೆ ಹೊರೆ ಆಗದೇ ಇರೋ ರೀತಿಯಲ್ಲಿ ನಾವು ದರ ಏರಿಕೆ ಮಾಡ್ತೀವಿ ಅಂತ ಹೇಳಿ ಜನರನ್ನ ಕನ್ವಿನ್ಸ್ ಮಾಡಿ. ಅದು ಬಿಟ್ಟು ಈ ಆರೋಗ್ಯನ್ಸ್ ದರ್ಪವನ್ನ ತೋರಿಸಿದ್ರೆ ಜನ ಉಪಕಾರ ಯಾರಿಗೆ ಮಾಡಿದ್ರು ಅದನ್ನ ವಾಪಸ್ ಹೆಂಗ್ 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 ಹೆಂಗೆ ಹೆಂಗೆ ಪಾಠ ಕಲಿಸ್ಬೋದು ಅನ್ನೋದನ್ನ ನಟರಾಜ್ ಗೌಡೆ ಬರ್ಲಿ ಬರ್ಲಿ, BBMP ಚುನಾವಣೆ ಅವರಂತೂ ಮಾಡ್ಲಿಲ್ಲ, ನೀವಂತೂ ಮಾಡಿ ನೋಡೋಣ ಜನ ಯಾರಿಗೆ ಯಾವ ರೀತಿ ಉಪಕಾರ ಮಾಡ್ತಾರೆ ಅಂತ ಹೇಳಿ.
ಅದೇನ್ ದರ್ಪ ಅಲ್ಲ, ಬಿಜೆಪಿ ಅವ್ರಿಗೆ ಏನ್ ಹೇಳ್ಬೇಕು ಅದು ಹೇಳಿದ್ರೆ ಬಿಜೆಪಿ ಜೆಡಿಎಸ್ ಕೇಳಿದ್ರೆ ಮಾತು.